ಅವರೊಬ್ಬ ಆಧುನಿಕ ಏಕಲವ್ಯನಷ್ಟೇ ಅಲ್ಲದೆ ಆಧುನಿಕ ಜಕಣಾಚಾರ್ಯ ಕೂಡ ಹೌದು. ಇನ್ನು ತನ್ನ ಕಲೆಯನ್ನು ಮಾರಾಟ ಮಾಡದೆ ಸೇವೆಯಾಗಿ ಮಾಡುವ ಕಲಾ ತಪಸ್ವಿಯೂ ಕೂಡ ಹೌದು. ಬ್ಯಾಂಕ್ ಅಧಿಕಾರಿಯಾಗಿದ್ರೂ ಚೌತಿ ಬಂತು ಅಂದ್ರೆ ಗಣಪತಿ ತಯಾರಿ ಮಾಡಿ ಉಚಿತವಾಗಿ ನೀಡ್ತಾರೆ ಅನ್ನೋದೇ ಇವರ ವಿಶೇಷ. ಹೀಗೆ ಗಣಪತಿ ಮೂರ್ತಿ ರಚನೆಯಲ್ಲಿ ನಿರಂತರವಾಗಿರುವ ಇವರ ಹೆಸರು ಕೃಷ್ಣ ಪ್ರಸಾದ್. ವೃತ್ತಿಯಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಬ್ಯಾಂಕ್ ಮ್ಯಾನೇಜರ್ ಆಗಿರುವ ಇವರು ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಲ್ಲೂ ಕೂಡ ತಮ್ಮ ಕರ್ತವ್ಯ ನಿರ್ವಹಿಸಿದ್ದಾರೆ. ಆದರೆ ವಿಶೇಷ ಅಂದ್ರೆ ಅದ್ಯಾವುದೇ ರಾಜ್ಯದಲ್ಲಿ ಇರಲಿ, ಗಣಪತಿ ಹಬ್ಬ ಬಂತು ಅಂದ್ರೆ ತಮ್ಮ ಊರಾದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಗಣಪತಿ ತಯಾರಿಯಲ್ಲಿ ತೊಡಗಿಸಿಕೊಳ್ತಾರೆ. ಕಳೆದ ಮೂವತ್ತೈದು ವರ್ಷಗಳ ಹಿಂದೆ ಗುರುವಿಲ್ಲದೆ ಕಲಿತ ಈ ಗಣಪತಿ ತಯಾರಿಯ ಕಲೆಯನ್ನು ಇಂದು ಸೇವೆಯಾಗಿ ಮಾಡ್ತಿದ್ದಾರೆ. ಸುಬ್ರಹ್ಮಣ್ಯದಲ್ಲಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹಾಗೂ ಕೆಲವೊಂದು ಸಣ್ಣ ಪುಟ್ಟ ಗಣಪತಿಯನ್ನ ಇವರೇ ನಿರ್ಮಿಸಿಕೊಡ್ತಾರೆ. ಹಾಗಂತ ಈ ಗಣಪತಿ ತಯಾರಿಕೆಗೆ ಇವರು ಸಂಭಾವನೆ ಪಡೆಯೋದಿಲ್ಲ ಅನ್ನೋದೇ ಇವರ ವಿಶೇಷ.
ಸಣ್ಣ ತುಂಬ ಸಣ್ಣದಿರುವಾಗಲೇ ಒಂದು ಹತ್ತು ಹದಿನೈದು ವರ್ಷ ಇರುವಾಗಲೇ ಗಣಪತಿ ಎಲ್ಲ ಮಾಡೋದ್ರಲ್ಲಿ ತುಂಬ ಆಸಕ್ತಿ. ಪಕ್ಕದ ಮನೆಯಲ್ಲಿ ಗೋಪಿ ಕಿಟ್ಟಣ್ಣ ಅಂತ ಹೇಳಿ ಅವರು ಪಕ್ಕದ ಮನೆಯಲ್ಲಿ ಅವರು ಚೆನ್ನಾಗಿ ಮಾಡ್ತಾಯಿದ್ರು. ಪ್ರತಿ ಶಾಲೆ ಬಿಟ್ಟ ಕೂಡಲೇ ಫಸ್ಟಿಗೆ ಅಲ್ಲಿಗೆ ಹೋಗಿ ಗಣಪತಿಯನ್ನು ನೋಡಿ, ಅದರಿಂದ ನೋಡಿ ನೋಡಿ ಮತ್ತು ನನ್ನ ಅಣ್ಣಂದಿರು ಅವರು ಕೂಡ ಸಾರ್ವಜನಿಕ ಮತ್ತು ಮಠದೆಲ್ಲ ಗಣಪತಿ ಮಾಡ್ತಾಯಿದ್ರು. ಅದನ್ನು ನೋಡಿ ನೋಡಿ ಗಣಪತಿನ ಮಾಡೋದನ್ನು ನಾನು ಕಲಿತೆ.
ಯಾವುದೇ ಪೇಪರ್ಗಳನ್ನ ಉಪಯೋಗಿಸದೆ ಮಣ್ಣಿನ ಟೊಳ್ಳಾದ ಆಕೃತಿ ರಚಿಸಿ ವಿಗ್ರಹ ರಚನೆ ಮಾಡಲಾಗುತ್ತೆ. ಇನ್ನು ಕೈಯಿಂದ ಆಕರ್ಷಕ ಕುಸಿರಿ ಕೆಲಸದ ಮೂಲಕ ಮೂರ್ತಿಯ ಅಂದ ಹೆಚ್ಚಿಸುವುದೇ ಇವರ ಕಲೆಗೆ ಹಿಡಿದ ಕೈಗನ್ನಡಿ. ಸೊಂಡಿಲಿನ ಮೇಲೆ ಬಳ್ಳಿಗಳನ್ನು ಮತ್ತು ಎಲೆಗಳನ್ನು ಚಿತ್ರೀಕರಿಸುತ್ತಾ ಅದರೊಂದಿಗೆ ಆಭರಣ, ಹಾವು, ಬಟ್ಟೆ, ಇಲಿ, ಕಿರೀಟ ಇತ್ಯಾದಿಗಳು ಈ ಕಲಾವಿದನ ಕೈಚಳಕದಲ್ಲಿ ಮೂರ್ತಿ ರೂಪ ಪಡೆಯುತ್ತದೆ. ಪರಿಸರಕ್ಕೆ ಯಾವುದೇ ಮಾರಕತೆ ಉಂಟಾಗದಂತೆ ಗರಿಕೆ ಹುಲ್ಲಿನಿಂದ ತಯಾರಿಸಿದ ಪರಿಸರ ಸ್ನೇಹಿ ಬಣ್ಣವನ್ನ ಗಣಪನಿಗೆ ಹಚ್ಚುತ್ತಾರೆ.
ಸಣ್ಣದಿರುವ ಸಾಧಾರಣ ಒಂದು ಇಪ್ಪತ್ತನೇ ವರ್ಷ ಇರ್ಬೋದು. ಮಠದ್ದಂತ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಏನಾದ್ರು ಬಂದು ಇಲ್ಲಿ ಮಾಡ್ತಾನೆ ಇದ್ದೆ. ಆಮೇಲೆ ಸಾರ್ವಜನಿಕ ಕೂಡ ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಸಾರ್ವಜನಿಕ ಗಣೇಶೋತ್ಸವ ಗಣೇಶ ಮೂರ್ತಿಯನ್ನು ಕೂಡ ಮಾಡಿಕೊಡ್ತಾ ಇದ್ದೇನೆ. ಆಮೇಲೆ ಇಪ್ಪತ್ತೈದನೇ ವರ್ಷದಲ್ಲಿ ಒಂದು ಇಪ್ಪತ್ತೈದು ರೀತಿಯ ಬೇರೆ ಬೇರೆ ಥರದ ಗಣ ಸಣ್ಣ ಸಣ್ಣ ಗಣಪತಿ ಮೂರ್ತಿಯನ್ನು ಮಾಡಿದ್ದೆ. ಆಮೇಲೆ ಈಗ ಒಂದು ಎರಡು ಮೂರು ವರ್ಷದಿಂದ ಸ್ವಲ್ಪ ದೊಡ್ಡ ಆದಂಥ ಗಣಪತಿ ಮೂರ್ತಿಯನ್ನು ಕೂಡ ಇನ್ನು ಕಡಬ ಕೂಡ ಅಲ್ಲಿ ಕೂಡ ಸಾರ್ವಜನಿಕ ಗಣೇಶ ಮೂರ್ತಿಯನ್ನೆಲ್ಲ ಮಾಡಿಕೊಡ್ತಾ ಇದ್ದೇನೆ. ಈಗ ಸಾಧಾರಣ ಒಂದು ಹತ್ತು ಹದಿನೈದು ಕಡೆಗೆ ಗಣಪತಿ ಮೂರ್ತಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಇಲ್ಲಿ ಸಾರ್ವಜನಿಕ ಇಲ್ಲಿ ಕಲ್ಮಗ್ರ, ವಳಲಂಬೆ, ಆಮೇಲೆ ಮರ್ಕಂಜ, ಕಡಬ, ಕುಲ್ಕುಂದ, ಹಾಗೆ ಒಂದು ಹತ್ತು ಹದಿನೈದು ಕಡೆಗೆ ಗಣಪತಿ ಮೂರ್ತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಮತ್ತು ನನಗೆ ಅಣ್ಣ ಸಹಾಯ ಮಾಡ್ತಾರೆ, ಮತ್ತು ಅಣ್ಣನ ಮಗ ಅವರು ಕೂಡ ತುಂಬ ಸಹಾಯ ಮಾಡ್ತಾ ಇದ್ದಾರೆ.
ಹವ್ಯಾಸದೊಂದಿಗೆ ಸೇವೆ ಮಾಡುತ್ತಾ ಬಂದ ಬ್ಯಾಂಕ್ ಅಧಿಕಾರಿಯ ಈ ಪರಿಸರ ಸ್ನೇಹಿಯಾದ ಗಣಪನನ್ನ ಕಳೆದ ಹಲವಾರು ವರ್ಷಗಳಿಂದ ಸುಬ್ರಹ್ಮಣ್ಯದ ಜನ ಆರಾಧಿಸುತ್ತಾ ಬಂದಿದ್ದಾರೆ. ರಾಸಾಯನಿಕ ರಹಿತವಾದ ಗರಿಕೆಯ ಬಣ್ಣವನ್ನು ಬಳಸುವ ಮೂಲಕ ಪರಿಸರಕ್ಕೆ ಪೂರಕವಾದ ವಿಗ್ರಹ ರಚಿಸುತ್ತಿರುವುದು ಶ್ಲಾಘನೀಯ.